ಹಾಯ್ ಹಲೋ ನಮಸ್ತೆ, welcome back to my channel. ಮೊದಲಿಗೆ ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಈ ಹಿಂದಿನ ವಿಡಿಯೋದಲ್ಲಿ ದೀಪಾವಳಿಯ ಮಹತ್ವದ ಬಗ್ಗೆ ಕುರಿತು ಹೇಳಿದ್ನಲ್ವಾ. ಸೊ ಇವತ್ತಿನ ದಿನ ನಾನು ಲಕ್ಷ್ಮೀ ಪೂಜೆ ಹಾಗೇನೆ ನರಕ ಚತುರ್ದಶಿಯ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ದೀನಿ. ಅಂದರೆ ಅದರ ಆಚರಣೆಯಿಂದ ಏನೇನೆಲ್ಲ ಉಪಯೋಗ ಇದೆ, ಸೊ ಯಾವ ದಿನ ನಾವು ಆಚರಣೆ ಮಾಡಬೇಕಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ನರಕ ಚತುರ್ದಶಿಯನ್ನು ಕೆಲವು ಕಡೆ kaali choudaas ಅಂತಲೂ ಕೂಡ ಕರೀತಾರೆ. ಅಂದರೆ ಕಾಲಿ ಅಂದರೆ ಕತ್ತಲೆ ಮತ್ತು ಚೌದಾಸ್ ಅಂತ ಅಂದರೆ ಹದಿನಾಲ್ಕನೆಯದು ಅಂತ ಅರ್ಥ ಕೊಡುವಂಥದ್ದು. ಇದನ್ನು ಅಶ್ವಿನಿ ಮಾಸದ ಹದಿನಾಲ್ಕನೇ ದಿನದಂದು ಆಚರಣೆ ಮಾಡಲಾಗ್ತದೆ. ಭಾರತದ ಕೆಲವು ಪ್ರದೇಶದಲ್ಲಿ kaali choudaas ಮಹಾಕಾಳಿ ಅಥವಾ ಶಕ್ತಿಯ ಪೂಜೆಗೆ ಇದನ್ನು ನಿಗದಿ ನಿಗದಿ ಮಾಡಿರ್ತಕ್ಕಂಥ ದಿನ ಅಂತಲೂ ಕೂಡ ನಂಬ್ತೇವೆ ನಾವು. ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ನರಕಾಸುರನನ್ನು ಕೊಂದಂತಹ ದಿನ ಅಂತ ನಾವು ಇದನ್ನು ಆಚರಣೆ ಮಾಡ್ತೀವಲ್ವ. ಈ ಕಾಳಿ ಚೌದಾಸು ಅಂದರೆ ನಮ್ಮಲ್ಲಿರ್ತಕ್ಕಂಥ ಸೋಮಾರಿತನವನ್ನು ಹಾಗೂ ದುಷ್ಟತನವನ್ನು ತೊಡೆದು ಹಾಕೋದಕ್ಕೆ ಮತ್ತು ನಮ್ಮ ಜೀವನದಲ್ಲಿ ಬೆಳಕು ಚೆಲ್ಲುವಂತಹ ದಿನ ಅಂತಲೂ ಕೂಡ ನಾವು ಇದನ್ನು ಕರಿತೇವೆ. ಈ ನರಕ ಚತುರ್ದಶಿ ದೀಪಾವಳಿಯ ಹಿಂದಿನ ದಿನ ಅಂದರೆ ಕಿರು ದೀಪಾವಳಿ ಅಂತ ಕೂಡ ಕೆಲವು ಕಡೆ ಕರೀತಾರೆ. ಹಿಂದಿನ ದಿನ ಆಚರಣೆ ಮಾಡುವಂಥದ್ದೇ ಈ ನರಕ ಚತುರ್ದಶಿ. ಅಂದರೆ ಇವತ್ತಿನ ದಿನ ಪೂಜೆ ಮಾಡೋದ್ರ ಜೊತೆಗೆ ಎಣ್ಣೆ ಸ್ನಾನ ಇದು ಒಂದು ವಿಶೇಷ ಅಂತಲೇ ಹೇಳ್ಬೋದು ಇವತ್ತಿನ ದಿನ ಮಾಡುವಂಥದ್ದು. ಮುಖ್ಯವಾಗಿ ಈ ಒಂದು ಪೂಜೆಯನ್ನು ಎಣ್ಣೆ, ಹೂಗಳು ಮತ್ತು ಶ್ರೀಗಂಧದಿಂದ ವಿಶೇಷವಾಗಿ ಕೆಲವು ಕಡೆ ಮಾಡಲಾಗ್ತದೆ. ತೆಂಗಿನಕಾಯಿಗಳನ್ನು ಹನುಮಂತನಿಗೂ ಕೂಡ ಅರ್ಪಿಸ್ತಾರೆ. ಅದರ ಜೊತೆಗೆ ಎಳ್ಳಿನ ಅಂದರೆ ಎಳ್ಳು ಬತ್ತಿ ಅಂತ ಏನು ಕರಿತೀವಲ್ವ, ಅದ್ರ ಬೀಜ, ಬೆಲ್ಲ ಮತ್ತು ತುಪ್ಪ ಹಾಗೆ ಸಕ್ಕರೆಯೊಂದಿಗೆ ಅವಲಕ್ಕಿಯನ್ನು ಪ್ರಸಾದವಾಗಿ ಕೂಡ ನೈವೇದ್ಯವಾಗಿ ನಾವು ಅರ್ಪಿಸ್ತೇವೆ. ಈ ದಿನ ಅಭ್ಯಂಜನದ ಜೊತೆಗೆ ಕಣ್ಣಿಗೆ ಕಾಡಿಗೆಯನ್ನು ಕೂಡ ಹಚ್ಕೊತಾರಂತೆ ಕೆಲವು ಕಡೆ. ಯಾಕಪ್ಪ ಅಂತಂದರೆ ಕಣ್ಣಿನ ಕೆಲವು ದೃಷ್ಟಿಯಿಂದ ಕೆಟ್ಟದ್ದಾಗುತ್ತೆ ಅನ್ನೋದು ಒಂದು ನಂಬಿಕೆ ಇರುತ್ತಲ್ವ, ಕಣ್ಣು ದೃಷ್ಟಿ ಬಿದ್ದಿದೆ ಸೊ ಕೆಟ್ಟದ್ದಾಗಿದೆ ಅಂತ ಹೇಳಿ ನಂಬ್ತಾರಲ್ವ. ಆವತ್ತಿನ ದಿನ ರಾಕ್ಷಸನನ್ನು ಸಂಹಾರ ಮಾಡಿದಂಥ ದೇವಿಯನ್ನು ಆರಾಧನೆ ಮಾಡೋದಕ್ಕೋಸ್ಕರ ಈ ರೀತಿಯ ಪದ್ಧತಿಗಳನ್ನು ಕೆಲವರು ಅನುಸರಿಸ್ತಾರಂತೆ. ಅಂದರೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳಿರ್ಬೋದು, ದುಷ್ಟ ಶಕ್ತಿಗಳು ನಮ್ಮನ್ನು ಹತ್ತಿರ ಬರದೇ ಇರಲಿ, ನಮಗೇನು ಕೆಡುಕನ್ನು ಮಾಡದೇ ಇರಲಿ ಅನ್ನೋದಕ್ಕೋಸ್ಕರ ಈ ದೇವಿ ಆರಾಧನೆಯನ್ನು ಈ ರೂಪದಲ್ಲೂ ಕೂಡ ಮಾಡ್ತಾರಂತೆ. ಇನ್ನು ಕೆಲವು ಕಡೆ ಏನು ಮಾಡ್ತಾರೆ ಕೆಲವು ಕುಟುಂಬಗಳು ಅಂದರೆ ತಮ್ಮ ಪೂರ್ವಜರಿಗೆ, ಅಂದರೆ ನಾವೆಲ್ಲ ಪಿತೃಪಕ್ಷದಲ್ಲಿ ಎಡೆ ಹಾಕ್ತೀವಲ್ವ, ಅದೇ ರೀತಿಯಾಗಿ ಈ ದಿನ ಅವರಿಗೆ ಅನ್ನ ಪ್ರದಾನವನ್ನು ಕೂಡ ಮಾಡ್ತಾರಂತ ಹೇಳಿ ನಂಬಲಾಗ್ತದೆ. ಅಂದರೆ ಅವರವರ ಪದ್ಧತಿಗೆ ಅನುಸಾರವಾಗಿ. ಕೆಲವು ಕಡೆ ಅಂದರೆ ದೀಪಾವಳಿಯ ಎರಡನೇ ದಿನವನ್ನು ರಾಜಸ್ಥಾನ್ ಮತ್ತು ಗುಜರಾತ್ಗಳಲ್ಲಿ kaali choudaas ಅಂತ ಹೇಳಿ ಕರೀತಾರಂತೆ. ಸೊ ಪ್ರತಿ ವರ್ಷವೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಿಸಿದ್ರೂ ಕೂಡ ವರ್ಷದಿಂದ ವರ್ಷಕ್ಕೆ ಅದರ ಮಹತ್ವ ಹೆಚ್ಚಾಗ್ತಲೇ ಹೋಗ್ತದೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಇನ್ನು ಈ ದೀಪಾವಳಿ ಹಬ್ಬವನ್ನು ಯಾವ ದಿನದಂದು ಆಚರಣೆ ಮಾಡಿದರೆ ಒಳ್ಳೆಯದು ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಅಂದರೆ ಪ್ರಾರಂಭ ಆಗೋ ದಿನ ಮೂರು ನಲವತ್ನಾಲ್ಕರಿಂದ ಆರಂಭ ಆಗಿ ಅಕ್ಟೋಬರ್ ಇಪ್ಪತ್ತೊಂದು ಐದು ಐವತ್ತರವರೆಗೂ ಕೂಡ ಸಮಯ ಇರುತ್ತಂತೆ. ಸೊ ಆ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಲಕ್ಷ್ಮೀ ಪೂಜೆಗೆ ಯಾವ ಟೈಮ್ ಒಳ್ಳೆಯದು ಅಂತ ನೋಡೋದಾದರೆ, ಸಂಜೆ ಏಳು ಎಂಟರಿಂದ ಎಂಟು ಹದಿನೆಂಟರವರೆಗೆ ಇರ್ತಕ್ಕಂಥ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ಸಂತೃಪ್ತಿ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಅಂದರೆ ನನಗೂ ಕೂಡ ಪೂಜೆ ಮಾಡೋದಕ್ಕೆ ಯಾವ ಸಮಯ ಸೂಕ್ತ ಅಂತ ಹೇಳಿ ತಿಳ್ಕೊಂಡಾಗ ಗೊತ್ತಾಗಿರುವಂಥ ಮಾಹಿತಿಯನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಡೆಫಿನೆಟಾಗಿ ನನಗೆ ಅಷ್ಟು ಪರ್ಟಿಕ್ಯುಲರ್ ಸೊ ಜ್ಯೋತಿಷ್ಯ ಹೇಳ್ತಾರಂತ ಕೆಲವರು ಕ್ವಶನ್ ಕೇಳ್ತಾರೆ. ಸೊ ಆ ಥರ ಅಲ್ಲ, ನಾವು ಕೂಡ ನಮ್ಮ ಮನೆಯಲ್ಲಿ ಯಾವ ಟೈಮಲ್ಲಿ ಆಚರಣೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಅರ್ಚಕರನ್ನು ಕೇಳಿದಾಗ ಅವರು ಕೊಟ್ಟಂಥ ಸಮಯ ಇದು ಆಗಿರುತ್ತೆ. ಇನ್ನು ಲಕ್ಷ್ಮೀ ಪೂಜೆಗೆ ಏನೇನೆಲ್ಲ ಬೇಕಾಗುತ್ತೆ ಅನ್ನೋದು ಅವರವರ ಒಂದು ವೈಯಕ್ತಿಕ ವಿಚಾರ ಆಗಿರ್ಬೋದು. ಆದರೆ ಸರ್ವೇ ಸಾಮಾನ್ಯವಾಗಿ ಲಕ್ಷ್ಮಿಗೆ ಹೇಗೆಲ್ಲ ನಾವು ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನೋದನ್ನು ಸ್ವಲ್ಪ ಶಾರ್ಟಾಗಿ ಹೇಳ್ಬಿಡ್ತೀನಿ. ಮೊದಲು ನಾವು ಸ್ವಚ್ಛವಾಗಿ ಮಾಡಿರ್ತಕ್ಕಂಥ ಪೀಠದ ಮೇಲೆ ಒಂದು ಕೆಂಪು ಬಟ್ಟೆನ ಹರಡ್ಕೋಬೇಕಾಗುತ್ತೆ. ಸೊ ಕೆಲವರು ಕೆಂಪು ಬಟ್ಟೆನ ಯೂಸ್ ಮಾಡದೇ ಇರ್ಬೋದು, ಅದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥ ವಸ್ತ್ರ ಆಗಿರೋದ್ರಿಂದ ಕೆಂಪು ಬಟ್ಟೆ ಉಪಯೋಗಿಸಿದ್ರೆ ಒಳ್ಳೆಯದು. ಲಕ್ಷ್ಮೀ ಪೂಜೆಗೂ ಜೊತೆಗೆ ವಿಘ್ನೇಶ್ವರನನ್ನು, ಅಂದರೆ ವಿಘ್ನೇಶ್ವರನ ಮೂರ್ತಿ ಇರ್ಬೋದು ಅಥವಾ ಅರಿಶಿಣದಿಂದ ಮಾಡಿರ್ತಕ್ಕಂಥದ್ದು ಅಥವಾ ಹಸುವಿನ ಸಗಣಿಯಿಂದ ಮಾಡಿರ್ತಕ್ಕಂಥ ವಿಘ್ನೇಶ್ವರವನ್ನು ಜೊತೆಗೆ ಇಟ್ಟು ಪೂಜೆ ಮಾಡೋದ್ರಿಂದ ಪೂಜೆ ತುಂಬ ಫಲದಾಯಕವಾಗಿರುತ್ತೆ ಅನ್ನೋದು ಒಂದು ನಂಬಿಕೆ. ಯಾಕೆಂದರೆ ಯಾವುದೇ ಪೂಜೆ ಆಗಲಿ ಪ್ರಥಮವಾಗಿ ನಾವು ವಿಘ್ನೇಶ್ವರನಿಗೆ ಸಲ್ಲಿಸೋದ್ರಿಂದ ಆ ಪೂಜೆ ಪರಿ ಪೂರ್ಣವಾಗುತ್ತೆ, ಪರಿಪೂರ್ಣವಾದಂತಹ ಪೂಜೆ ಅವತ್ತಿನ ದಿನ ಸಲ್ಲುತ್ತೆ ಅನ್ನೋದು ಒಂದು ನಂಬಿಕೆ. ಈ ದಿನ ನಾವು ಯಾವುದೇ ವಸ್ತು ಅಥವಾ ಚಿನ್ನ ಅಥವಾ ಬೆಳ್ಳಿ ಏನನ್ನೇ ಖರೀದಿಸಿದ್ರೂ ಕೂಡ ಲಕ್ಷ್ಮೀ ದೇವಿಯ ಬಳಿ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಅದು ಸತ್ಯ ಕೂಡ ಹೌದು. ಸಾಧ್ಯ ಆದರೆ ದೇಸಿ ಹಸುವಿನ ತುಪ್ಪ ಏನಾದರೂ ಸಿಕ್ತು ಅಂದರೆ ನೀವು ಅದರಿಂದ ಇಪ್ಪತ್ತೊಂದು ದೀಪಗಳನ್ನು ಹಚ್ಚಿದರೆ ತುಂಬ ಒಳ್ಳೆಯದು ಮನೆಗೆ ಅನ್ನೋದು ಹಿರಿಯರೇ ಹೇಳುವಂಥ ಮಾತು. ಅಂದರೆ ಎಲ್ಲ ಕಡೆಯಲ್ಲೂ ದೇಸಿ ತುಪ್ಪ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಸೊ ಸಾಧ್ಯ ಆದರೆ ಅಥವಾ ಸಿಕ್ಕರೆ ಇಪ್ಪತ್ತೊಂದು ದೀಪಗಳನ್ನು ನಿಮ್ಮ ಮನೆಯಲ್ಲಿ ಹಚ್ಚೋದ್ರಿಂದ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತ ಹೇಳ್ತಾರೆ. ಈ ದೀಪಗಳನ್ನು ಹಚ್ಚಿದ ನಂತರ ನಾವು ಏನು ಮಂಟಪದ ಮೇಲೆ ವಿಘ್ನೇಶ್ವರನ ಮೂರ್ತಿಯನ್ನು ಇಟ್ಟಿರ್ತೀವಲ್ವ ಲಕ್ಷ್ಮೀ ಜೊತೆಗೆ, ಮೊದಲು ವಿಘ್ನೇಶ್ವರನಿಗೆ ಆರತಿ ಮಾಡಿಬಿಟ್ಟು ಅನಂತರ ಲಕ್ಷ್ಮೀ ದೇವಿಗೆ ಆರತಿ ಮಾಡೋದ್ರಿಂದ ತುಂಬ ಫಲದಾಯಕವಾಗಿರ್ತಕ್ಕಂಥ ಪ್ರತಿಫಲವನ್ನು ನಾವು ಪಡಿಬಹುದು ಅನ್ನೋದು ಒಂದು ನಂಬಿಕೆ. ಈ ದೀಪಾವಳಿಯ ಬಗ್ಗೆ ಹೇಳ್ತಾ ಹೋದರೆ ಒಂದ ಎರಡ ಸಾಕಷ್ಟು ವಿಚಾರಗಳನ್ನು ಕಲೆ ಹಾಕ್ತಾ ಹೋಗ್ಬೋದು. ಸೊ ನನಗೆ ಎಷ್ಟು ವಿಚಾರಗಳು ಗೊತ್ತಿದೆಯೋ ಅಷ್ಟನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ದೀರಲ್ಲ ಎಲ್ರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ನಿಮಗೆ ಸುಖ, ಸಂತೋಷ, ಸಮೃದ್ಧಿ ಎಲ್ಲದನ್ನು ಕೂಡ ಆ ದೇವರು ಕರುಣಿಸಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. Take care. Bye.